ನಮಸ್ತೆ ವೀಕ್ಷಕರೇ. ಐದನೇ ದಿನ ಮಾತಾ ಸ್ಕಂದ ಮಾತಾ. ಈ ತಾಯಿ ನವರಾತ್ರಿಯಲ್ಲಿ ಇದು ಒಂದು ಶಕ್ತಿಯಾದ ಸ್ಕಂದ ಮಾತಾ. 9 ತಾಯಿಯಲ್ಲಿ ಈಕೆ ಐದನೇ ದಿನ ಬರುವಂಥದ್ದು. ಈಕೆ ಸ್ಕಂದದೇವಿಗೆ ಪ್ರಿಯವಾದ ನೈವೇದ್ಯ ಮತ್ತು ಪೂಜೆ, ಆಮೇಲೆ ಯಾವ ವಸ್ತ್ರ ಧರಿಸ್ಬೇಕು, ಯಾವ ವಸ್ತ್ರ ಇಡಬೇಕು ಎಲ್ಲ ಹೇಳ್ತೀನಿ ವೀಕ್ಷಕರೇ. ತಾಯಿ ಸ್ಕಂದಮಾತ ಹಳದಿ ಬಣ್ಣದ ವಸ್ತ್ರಗಳ ಪ್ರೀತಿಸುತ್ತಾಳೆ. ಈಕೆ ಹಳದಿ ಬಣ್ಣ ಅಂದರೆ ಬಹಳ ಇಷ್ಟ. ಆದ್ದರಿಂದ ನೀವು ಆಕೆಗೆ ಏನು ಮಾಡಬೇಕು ಅಂದರೆ ಎಲೆಕೋಸಲ್ಲಿ ಮಾಡಿರುವಂಥ ಲಡ್ಡು ಮತ್ತು ಕೇಸರಿಯಿಂದ ಮಾಡಿದ ಖೀರು ಅಥವಾ ಯಾವುದೇ ಹಳದಿ ಬಣ್ಣದ ಸಿಹಿಯನ್ನು ಪ್ರಸಾದವಾಗಿ ಅರ್ಪಿಸಬೇಕು ನೀವು ಮಾತೆ ಸ್ಕಂದ ಮಾತೆಗೆ. ತಾಯಿ ಸ್ಕಂದ ಮಾತೆ ನೆಚ್ಚಿನ ಹೂವಿನ ಬಗ್ಗೆ ಹೇಳ್ತೀನಿ ನೋಡಿ. ಕಮಲದ ಹೂ ಅಂದರೆ ತುಂಬ ಪ್ರಿಯ, ಆದ್ದರಿಂದ ಕಮಲದ ಹೂ ಅರ್ಪಿಸಿ. ಈ ಸ್ಕಂದ ಮಾತೆಗೆ ಪಾದಗಳಿಗೆ ಕಮಲದ ಹೂವನ್ನ ಅರ್ಪಿಸಬೇಕು ನೀವು. ಇದು ಕಡ್ಡಾಯವಾಗಿ ಅರ್ಪಿಸಲೇಬೇಕು ನೀವು ಒಂದು ಕಮಲದ ಹೂ ತಗೊಂಡು. ಮತ್ತು ಪೂಜೆದ ಮುಹೂರ್ತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇನ್ನೊಂದು ವಿಷಯ, ಕಾರ್ದಿಂದ ಶಾರದೆಯ ನವರಾತ್ರಿ ಐದನೇ ದಿನ ತಾಯಿ ಶಕ್ತಿ ಮತ್ತು ಪ್ರೀತಿ ಗೌರವವನ್ನು ಸಲ್ಲಿಸಲು ಸ್ಕಂದಮಾತೆ ದೇವಿ ಆರಾಧನೆಯನ್ನು ನಡೆಸಬೇಕು ನೀವು. ಸಂತೋಷದ ಕುಟುಂಬ ಜೀವನ, ಜ್ಞಾನ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಕೂಡ ನೀವು ಭಕ್ತಿನ ಕೊಡಬೇಕು. ಈ ದಿನ ನೀವು ಸ್ಕಂದಮಾತೆಗೆ ದೇವಿಯನ್ನು ಪೂಜಿಸಿದರೆ, ಸ್ಕಂದಮಾತೆ ದೇವಿಯನ್ನು ಪೂಜಿಸುವ ಮೂಲಕ ನಿಮ್ಮ ದೇವಿಯನ್ನು ಪೂಜಿಸುವ ಮೂಲಕ ನಮ್ಮ ಎಲ್ಲ ತಾಯಿ ಶಕ್ತಿ ತಾಯಿಗೆ ಗೌರವ ಸಿಗುತ್ತೆ. ಮತ್ತು ನಾವು ನಮ್ಮ ಸ್ವಂತ ತಾಯಿಗೆ ಗೌರವ ಹೇಗೆ ಕೊಡ್ತೀವಿ ಹಾಗೆ ಈ ತಾಯಿಯ ಆರಾಧನೆ ಕೂಡ ಮಾಡಬೇಕು. ಇದು ನಮ್ಮ ಕುಟುಂಬದಲ್ಲಿ ಒಂದು ಮಹಾಮಾತೆ. ಈ ತಾಯಿಗೂ ಕೂಡ ಯೋಗಕ್ಷೇಮದ ಭಾವವನ್ನು ಬೆಳೆಸಬೇಕು ನೀವು. ದೈವಿಕ ತಾಯಿ ಅನುಗ್ರಹನ ನೀವು ಬೇಡ್ಕೊಳ್ಬೇಕು. ಈ ತಾಯಿಯಿಂದ ಅನುಗ್ರಹವನ್ನು ಬೇಡ್ಕೊಳ್ಬೇಕು. ನಮ್ಮನ್ನು ಸುಖ, ಶಾಂತಿ, ನೆಮ್ಮದಿ ಕೊಡು ತಾಯಿ ಅಂತ ಬೇಡ್ಕೋಬೇಕು. ಮತ್ತು ಈಕೆಗೆ ಸಿದ್ಧತೆಗಳು ಏನೇನು ಮಾಡಬೇಕು?
ಫಸ್ಟು ಸ್ನಾನ ಮಾಡಿ ಸ್ವಚ್ಛ ಆಗಬೇಕು. ಮಡಿ ಬಟ್ಟೆನ ಧರಿಸ್ಬೇಕು. ಪೂಜೆಗೆ ಶುದ್ಧ ಮತ್ತು ಪವಿತ್ರ ಸ್ಥಳದಿಂದ ನೀವು ಆ ಸ್ಥಳದಲ್ಲಿ ಪೂಜೆ ಮಾಡಬೇಕು, ಆವಾಹನೆ ಮಾಡಬೇಕು. ಸ್ಕಂದಮಾತೆ ಮಂತ್ರದೊಂದಿಗೆ ಪೂಜೆ ಆವಾಹನೆ, ಕಲಶ ಸ್ಥಾಪನೆ ಮಾಡಿರ್ತೀರ ಆಲ್ರೆಡಿ. ಕಲಶ ಸ್ಥಾಪನೆ ನವರಾತ್ರಿಯಲ್ಲಿ. ಮತ್ತು ಪ್ರತಿದಿನ ಕಲಶ ಸ್ಥಾಪನೆ ಮಾಡುತ್ತಿದ್ದರೆ ಯಾವುದಾದ್ರು ಅವತ್ತಿನ ದಿನ ನೀವು ಮಾಡ್ಬೋದು. ಫಸ್ಟ್ ಡೇ ಆಮೇಲೆ ಯಾವತ್ತಾದರೂ ನೀವು ಸ್ಟಾರ್ಟ್ ಮಾಡ್ಬೋದು. 9 ದಿನದೊಳಗೆ ಅವತ್ತೊಂದೇ ದಿನ ಮಾಡ್ಬೋದು, ಕೊನೆ ದಿನ ಒಂದಿನ ಕೂಡ ಮಾಡ್ಬೋದು. ಈ ದಿನ ಪೂಜೆ ಭಾಗವಾಗಿ ಕಲಶವನ್ನು ಇಡಬೇಕು. ಪಂಚಾಮೃತ ಮತ್ತು ಅಭಿಷೇಕ, ಪಂಚಾಮೃತ ಅಭಿಷೇಕ ಎಲ್ಲ ಮಾಡಬೇಕು. ಆಮೇಲೆ ಸ್ಕಂದಮಾತೆ ವಿಗ್ರಹಕ್ಕೆ ನೀವು ಹೂವನ್ನು ಅರ್ಪಿಸಬೇಕು. ನೀರು, ಹಾಲು, ಮೊಸರು ಎಲ್ಲ ಹಾಕಿ ನಂತರ ಜೇನುತುಪ್ಪ ಅಭಿಷೇಕ ಮಾಡಬೇಕು. ಒಂದು ವೇಳೆ ನೀವು ಸ್ಕಂದಮಾತೆ ಫೋಟೋವನ್ನು ಪೂಜಿಸುತ್ತಿದ್ದರೆ, ಫೋಟೋನ ಪೂಜಿಸ್ತಿದ್ದರೆ ನೀವು ಈ ವಸ್ತುಗಳನ್ನು ಫೋಟೋದ ಮುಂದೆ ಇಡಿ. ನೀವು ಅರ್ಚನೆಗೆ ಸ್ಕಂದಮಾತೆ ದೇವಿಯ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸಿ, ಆಯಿತಾ? ಆರತಿ, ತುಪ್ಪದ ದೀಪದ ಬೆಳಗಿ ಮತ್ತು ಅಕ್ಕಿಗೆ ಆರತಿ ಅಂದರೆ ತುಂಬ ಪ್ರಿಯ, ಅದು ಆರತಿ ಮಾಡಬೇಕು. ನೈವೇದ್ಯ ಹೇಳಿದ್ದೀನಲ್ಲ, ಸ್ಕಂದಮಾತೆ ನೈವೇದ್ಯ ಕಡ್ಡಾಯವಾಗಿ ಅರ್ಪಿಸಬೇಕು. ನೀವು ಸಾಂಪ್ರದಾಯಿಕವಾಗಿ ಬಾಳೆಹಣ್ಣು ಮತ್ತು ಬೀಜಗಳನ್ನು ಅರ್ಪಿಸಬೇಕು. ಮತ್ತು ಅಂದರೆ ನೀವು ಡ್ರೈ ಫ್ರೂಟ್ಸು ಬೀಜಗಳಿರುತ್ತಲ್ಲ ಅದೆಲ್ಲ ಅರ್ಪಿಸ್ಬೋದು. ಪೂಜೆ ಕೊನೆಯಲ್ಲಿ ನೀವು ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಸ್ಮರಿಸಬೇಕು. ಅಂದರೆ ನಿಮ್ಮ ಸಂಕಲ್ಪ ಇಟ್ಕೊಂಡು ಪೂಜೆ ಮಾಡಬೇಕು. ಮತ್ತು ಜಪಮಾಲೆಯಿಂದ ನೀವು ತಾಯಿಗೆ 108 ಬಾರಿ ಮಂತ್ರನ ಮಂತ್ರಿಸಬೇಕು. ಮಂತ್ರ ನೋಡಿ ಹೇಳ್ತೀನಿ. ಮಂತ್ರ ಹೀಗಿದೆ: ಓಂ ದೇವಿ ಸ್ಕಂದಮಾತೆಯೇ ನಮಃ. ಸಿಂಹಾಸನಾಗತ ನಿತ್ಯ ಪದ್ಮಪಂಚಿತ ಕರದ್ವಾಯ ಶುಭಧಸ್ತು ಸದಾ ದೇವಿ ಸ್ಕಂದಮಾತ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಮತ್ತೊಂದು ಬಾರಿ ಹೇಳ್ತೀನಿ ವೀಕ್ಷಕರೇ, ಕೇಳಿಸ್ಕೊಳ್ಳಿ. ಮತ್ತು ಈ ಮಂತ್ರ ನಾನು ಹಾಕ್ತೀನಿ ನಿಮಗೆ. ಓಂ ದೇವಿ ಸ್ಕಂದಮಾತೆಯೇ ನಮಃ. ಸಿಂಹಾಸನಾಗತ ನಿತ್ಯ ಪದ್ಮಾಂಚಿತ ಕರದ್ವಾಯ ಶುಭದಸ್ತ ಸದದೇವಿ ಸ್ಕಂದಮಾತ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಅಂತ ಹೇಳಿ ಓಂ ಶಾಂತಿ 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 ಅಂತ ಪ್ರತಿ ಒಂದು ಮಂತ್ರ ಹೇಳಾದ್ಮೇಲೆ ನೀವು ಈ ರೀತಿ ಶಾಂತಿ ಓಂ ಶಾಂತಿ ಓಂ ಶಾಂತಿ ಅಂತ ಹೇಳಬೇಕು. ಮತ್ತು ಸ್ಕಂದ ಮಾತೆಯ ರೂಪನ ನೀವು ಮನಸ್ಸಲ್ಲಿ ಇದು ಮಾಡಿಕೊಂಡು ಸ್ಮರಿಸಬೇಕು, ಆಯಿತಾ? ಸ್ಕಂದ ಮಾತೆ ತುಂಬ ನವರಾತ್ರಿಯಲ್ಲಿ ಬರುವಂಥ ಐದನೇ ರಾತ್ರಿ ನವರಾತ್ರಿಯಲ್ಲಿ ಸ್ಕಂದಮಾತಾ ಹಬ್ಬ. ಈಕೆಯ ವರ್ಣನೆ ಹಿಂದೂ ಧರ್ಮಗಳ ಪ್ರಕಾರ ದುರ್ಗಾದೇವಿಯ ರೂಪಗಳಲ್ಲಿ ಒಂದಾದ ಸ್ಕಂದಮಾತ ದೇವಿಯ ರೂಪವನ್ನು ನವರಾತ್ರಿ ಹಬ್ಬದ ಐದನೇ ದಿನದಂದು ಪೂಜಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುವುದು. ದುರ್ಗಾದೇವಿಯು ತನ್ನ ಸ್ಕಂದಮಾತೆ ಅವತಾರದಲ್ಲಿ 4 ತೋಳುಗಳನ್ನು ಹೊಂದುತ್ತಾಳೆ. ಇದರಲ್ಲಿ ತನ್ನ ಒಂದು ಕೈಯಲ್ಲಿ ಬಾಲ್ಯದಲ್ಲಿರುವ ಕಾರ್ತಿಕೇಯನನ್ನು ಹಿಡಿದುಕೊಂಡಿರುತ್ತಾಳೆ. ಅಂದರೆ ಈ ಸ್ಕಂದಮಾತ ಮಗು ಇರುವಂಥ ಕಾರ್ತಿಕೇಯ ಸುಬ್ರಹ್ಮಣ್ಯನ ಜನನಿ, ಸುಬ್ರಹ್ಮಣ್ಯೇಶ್ವರನ ಕೂಡಿಸ್ಕೊಂಡು ತೊಡೆ ಮೇಲೆ ಕೂತಿರುವಂಥದ್ದು. ಇದಕ್ಕೆ ಈಕೆಗೆ ಸ್ಕಂದಮಾತ ಅಂತ ಹೆಸರು ಬಂದಿರೋದು. ಇನ್ನೊಂದು ಕೈಯಲ್ಲಿ ವರಮುದ್ರೆ, ಅಂದರೆ ನಿಮಗೆ ವರ ನೀಡುವಂಥ ಮುದ್ರೆ ಹಿಡಿದುಕೊಂಡಿರುವುದು. ಇದರಿಂದ ಆಕೆ ಭಕ್ತರನ್ನು ಆಶೀರ್ವದಿಸುತ್ತಾಳೆ. ಯಾರು ಈ ತಾಯಿ ಆರಾಧನೆ, ಪೂಜೆ, ಮಂತ್ರ ಎಲ್ಲ ಮಾಡ್ತಾರೆ ಆಕೆಗೆ ಆಶೀರ್ವಾದ ಸಿಗುತ್ತೆ ಸ್ಕಂದ ಮಾತೆದು. ಮತ್ತು ಎರಡು ಕೈಯಲ್ಲಿ ಕಮಲದ ಹೂ, ಕಮಲದ ಹೂ ಅಂದರೆ ತುಂಬ ಪ್ರಿಯ ಅಂತ ನಾನು ಆವಾಗಲೇ ಹೇಳಿದೆ. ಇದನ್ನು ಹಿಡ್ಕೊಂಡಿರ್ತಾರೆ ಇವರು. ಸ್ಕಂದಮಾತೆ ಮಾತಾ ಸಿಂಹದ ಮೇಲೆ ಕೂತ್ಕೊಂಡಿರ್ತಾರೆ, ಸಂಚಾರವನ್ನು ಮಾಡ್ತಾರೆ. ಈಕೆಗೆ ಸಿಂಹಾಸನ ಅಂದರೆ ಸಿಂಹದ ಮೇಲೆ ಕೂತ್ಕೊಂಡು ಸಂಚಾರ ಮಾಡ್ತಾ ಇರುವಂಥದ್ದು ಈ ನವರಾತ್ರಿಯಲ್ಲಿ. ಮತ್ತು ವೀಕ್ಷಕರೇ, ನಾಳೆ ತುಂಬ ವಿಶೇಷವಾಗಿರುವಂಥದ್ದು ಸ್ಕಂದಮಾತೆ ಹಬ್ಬ. ನೀವು ಜಪಮಾಲೆ ಹಿಡ್ಕೊಂಡು ನಾನು ಕೊಟ್ಟಿರುವಂಥ ಈ ಒಂದು ಮಂತ್ರನ ಶತಸಿದ್ಧವಾಗಿ ಹೇಳಿ. ಈ ಮಂತ್ರದ ಒಂದು ಶಕ್ತಿ ನಿಮಗೆ ಈ ನವರಾತ್ರಿ ಅಂದರೆ ನವ ಅಂದರೆ ಹೊಸ, ಹೊಸ ರಾತ್ರಿ, ನವದುರ್ಗೆ ಅಂದರೆ ಹೊಸ ದುರ್ಗೆ. ಪ್ರತಿ ವರ್ಷ ಹೊಸದಾಗಿ ಬಂದು ನಮ್ಮನ್ನೆಲ್ಲ ಆಶೀರ್ವದಿಸಿ ಹೋಗುವಂಥದ್ದೇ ಈ 9 ದುರ್ಗೆಯರ ಆಶೀರ್ವಾದ ನೀವು ಪಡ್ಕೋಬೇಕು ಪ್ರತಿ ವರ್ಷ. ಪ್ರತಿ ವರ್ಷ ಕಳಶ ಸ್ಥಾಪನೆ, ಶಕ್ತಿಯುತವಾದ ಮಂತ್ರಗಳು ಮತ್ತು ಪೈರು ಹಾಕೋದು. ನೀವು ನಿಮ್ಮ ಮನೆಯಲ್ಲಿ ಯಾವಾಗಲೂ ಹಸಿರಾಗಿರಲಿ ಅಂತ ಆ ತಾಯಿನ ಬೇಡ್ಕೋಬೇಕು. ನಿಮಗೆ ಎಲ್ಲ ಕೆಲಸದಲ್ಲೂ ಸಕ್ಸಸ್ ಆಗಲಿ ಅಂತ ಬೇಡ್ಕೊಳ್ಳಿ.
ಬೇಡ್ಕೊಂಡು ಆ ತಾಯಿ ಆಶೀರ್ವಾದ ನಿಮಗೆ ನಿಮ್ಮ ಮಕ್ಕಳಿಗೆಲ್ಲ ಸಿಗಲಿ ಅಂತ ನೀವು ಕೇಳ್ಕೊಬೇಕು. ಪ್ರತಿದಿನ ಒಂದು ಹೊತ್ತು ಆದರೆ ಉಪವಾಸ ಮಾಡಿ, ಇಲ್ಲ ಒಂದು ಹೊತ್ತು ಮಾಡಿ. ಸಾಧ್ಯವಿಲ್ಲ, ಹುಷಾರಿಲ್ಲ, BP ಇದೆ, ಶುಗರ್ ಇದೆ, ಹೆಲ್ತ್ ಪ್ರಾಬ್ಲಮ್ ಇದೆ ಅನ್ನೋರು ಉಪವಾಸ ಮಾಡೋದು ಬೇಡ. ತಾಯಿಯ ಆಶೀರ್ವಾದ, ತಾಯಿಗೆ ಗೊತ್ತಿಲ್ಲದೆ ಇರೋದೇನೂ ಇಲ್ಲ ವೀಕ್ಷಕರೇ. ಅದರಿಂದ ತಾಯಿಗೆ ಗೊತ್ತಿರುತ್ತೆ ಉಪವಾಸ ಯಾರು ಮಾಡ್ತಾರೆ, ಅವ್ರು ಯಾಕೆ ಮಾಡಲ್ಲ ಅಂತೆಲ್ಲ ಗೊತ್ತು. ತಾಯಿಗೆ ತ್ರಿಕಾಲ ಜ್ಞಾನಿ ಮಹಾಮಾತೆಗೆ, ನಮಗೆಲ್ಲ ಮಾತೆ, ಆ ತಾಯಿಗೆಲ್ಲ ಗೊತ್ತಿರುತ್ತೆ. ಅದರಿಂದ ಸಾಧ್ಯವಾದವರು ಉಪವಾಸ ಮಾಡಿ, ಇಲ್ಲಾಂದರೆ ಬೇಡ. ಹಣ್ಣು ಹಾಲು ತೊಗೊಂಡು ಉಪವಾಸ ಮಾಡೋರು ಮಾಡಿ, ಇಲ್ಲಾಂದರೆ ಉಪವಾಸ ಮಾಡೋದು ಬೇಡ ವೀಕ್ಷಕರೇ. ಆ ತಾಯಿ ಎಲ್ಲರ ಕಷ್ಟಗಳನ್ನೆಲ್ಲ ಪರಿಹರಿಸಿ ಈ ನವರಾತ್ರಿಯಲ್ಲಿ ಪ್ರತಿಯೊಬ್ಬರ ಮನೆಗೆ ಬಂದು ಅವ್ರನ್ನ ಆಶೀರ್ವದಿಸಿ ಅವರಿಗೆ ಶಕ್ತಿ ಕೊಟ್ಟು ಹೋಗುವಂಥದ್ದೇ ಈ ಮಹಾದುರ್ಗಾ ಮಾತಾ. ಅದರಿಂದ ನೀವು ಪ್ರತಿದಿನವೂ ಈ ದುರ್ಗೆಯ ಒಂದು ಶಕ್ತಿಯುತವಾದ ಮಂತ್ರವನ್ನು ಪಠಿಸಿ ಆರಾಧಿಸ್ರಿ. ಅವರ ಆಶೀರ್ವಾದ ನಿಮಗೆ ಸದಾ ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿಗೆ, ನಿಮಗೆ ಸದಾ ನಿಮ್ಮ ಮೇಲಿರುತ್ತೆ. ಆಯಿತಾ ವೀಕ್ಷಕರೇ? ಅವರ ಆಶೀರ್ವಾದ ನಿಮಗೂ ಸಿಗಲಿ, ನನಗೂ ಸಿಗಲಿ, ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ. ಮತ್ತು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ತೆ.